ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥ ಆಶ್ವಾಸದ 59ನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಅಂತು ಕಾಮದೇವನೆಂಬ ಮಂತ್ರವಾದಿಯ ದಿವ್ಯ ಮಂತ್ರದಿಂ ಸ್ತೋಭಗೊಂಡ ದಿವ್ಯಗ್ರಹದಂತೆ ಕಾಮಗ್ರಹ ಗ್ರಹೀತೆಯಾಗಿರೆ ಮನೋವೈಕಲ್ಯ ರೋಮಾಂಚಕ ಸ್ತಂಭಕ ಕಂಪ ಸ್ವೇದ ವೈವರ್ಣ್ಯ ಸಂತಾಪನಾಹಾರ ವ್ಯಾಮೋಹ ಗದ್ಗದಾಶು ಮೋಕ್ಷ ಮೂರ್ಛಾದಿ ನಾನಾ ವಿಕರಂಗಳೊಡನೆ ಒಡನೆ ತೋರುವುದು ಆಕೆಯ ದಾದಿಯ ಮಗಳು ಚೂತಲತಿಗೆ ಎಂಬಳ್ ಕಂಡು. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಅಂತು ಕಾಮದೇವಂ ಎಂಬ ಮಂತ್ರವಾದಿಯ ದಿವ್ಯ ಮಂತ್ರದಿಂ ಸ್ತೋಭಗೊಂಡ ದಿವ್ಯ ಗ್ರಹದಂತೆ ಕಾಮಗ್ರಹ ಗ್ರಹೀತೆಯಾಗಿರೆ ಮನೋವೈಕಲ್ಯ ರೋಮಾಂಚಕ ಸ್ತಂಭಕ ಕಂಪ ಸ್ವೇದ ವೈವರ್ಣ್ಯ ಸಂತಾಪನ ಆಹಾರ ವ್ಯಾಮೋಹ ಗದ್ಗದ ಅಶ್ರುಮೋಕ್ಷ ಮೂರ್ಛಾದಿ ನಾನಾ ವಿಕಾರಗಳೊಡನೊಡನೆ ತೋರುವುದು ಆಕೆಯ ದಾದಿಯ ಮಗಳು ಚುತಲತಿಕೆ ಎಂಬಳು ಕಂಡು. ಸುಭದ್ರೆಯ ಮನಸ್ಸಿನಲ್ಲಿ ಅಥವಾ ಆಕೆಯ ಚಟುವಟಿಕೆಯಲ್ಲಿ ಏನು ವ್ಯತ್ಯಾಸ ಆಗಿದೆ ಎನ್ನುವುದನ್ನು ಪಂಪ ಇಲ್ಲಿ ವರ್ಣಿಸ್ತಾನೆ. ಅಂತು ಕಾಮದೇವನೆಂಬ ಮಂತ್ರವಾದಿಯ ದಿವ್ಯ ಮಂತ್ರದಿ, ಕಾಮದೇವನು ಎನ್ನುವಂತಹ ಮಂತ್ರವಾದಿಯು ಸ್ತೋಭಂಗೊಂಡ ಅವನ ಮಂತ್ರದಿಂದ ತಡೆಯಲ್ಪಟ್ಟ ದಿವ್ಯಗ್ರಹದಂತೆ, ಅಂದ್ರೆ ದಿವ್ಯ ಪಿಶಾಚಿಯಂತೆ ಕಾಮಗ್ರಹೀತೆಯಾಗಿರೆ, ಕಾಮದಿಂದ ಆಕೆ ಪೂರ್ಣವಾಗಿ ವಶವರ್ತಿಯಾಗಿರಲು ಮನೋವೈಕಲ್ಯ, ಬುದ್ಧಿಭ್ರಮಣೆ, ರೋಮಾಂಚನ, ಸ್ತಂಭಕ, ನಿಶ್ಚಲತೆ, ಕಂಪನ, ನಡುವಿಕೆ, ಸ್ವೇದ, ಬೆವರು, ವೈವರ್ಣ್ಯ, ಬಣ್ಣದ ಮಾತು, ಇವುಗಳಿಂದ ಸಂತಾಪನಾಹಾರ, ಸಂತಾಪ, ಅನಾಹಾರ ಅಂದ್ರೆ ಉಪವಾಸ, ವ್ಯಾಮೋಹ, ಇವುಗಳಿಂದ ಗದ್ಗದ ಅಶ್ರುಮೋಕ್ಷ, ಇವುಗಳಿಂದೆಲ್ಲ ಗದ್ಗದಿತಳಾಗಿ ಮಾತು ಬರದವಳಾಗಿ ಅಶ್ರುಮೋಕ್ಷ ಕಣ್ಣೀರು ಕರೆಯುತ್ತಾ ಮೂರ್ಛಾದಿ ನಾನಾ ವಿಕಾರಗಳನ್ನು ಒಡನೊಡನೆ ತೋರೆ. ಹೀಗಾಗಿ ಅಂದ್ರೆ ಪ್ರಣಯಿಗಳಿಗೆ ಇವುಗಳೆಲ್ಲ ಕಾಣುತ್ತವೆ ಎನ್ನುವುದು ಕವಿ ಕಲ್ಪನೆ. ಏನು? ಮನೋವೈಕಲ್ಯ, ರೋಮಾಂಚನ, ನಿಶ್ಚಲತೆ, ಕಂಪನ, ಬೆವರು, ಬಣ್ಣದ ಮಾತು, ಸಂತಾಪ, ಅನಾಹಾರ ಅಂದ್ರೆ ಆಹಾರ ತೆಗೆದುಕೊಳ್ಳದಿರುವುದು, ವ್ಯಾಮೋಹ, ಗದ್ಗದಿತೆ, ಆಮೇಲೆ ಕಣ್ಣೀರು, ಮೂರ್ಛನೆ, ಇವುಗಳೆಲ್ಲ ಆಗ್ತವೆ ಅಂತ ಕವಿಗಳು ಭಾವಿಸ್ತಾರೆ. ಅವೆಲ್ಲ ತೋರುವುದು ಆಕೆಯ ದಾದಿಯ ಮಗಳ, ಆಗ ಆಕೆಯ ದಾಸಿಯ ಮಗಳಾದ ಒಬ್ಬಳು, ಅಂದ್ರೆ ಅವಳ ಹೆಸರು ಚೂತಲತಿಕೆ ಎಂಬವಳು ಕಂಡು, ಇವುಗಳನ್ನು ಕಂಡು ಆಕೆಯ ಜೊತೆಗೆ ಹೀಗೆ ಹೇಳ್ತಾಳೆ.